ಹಾಯ್, ಹಲೋ, ನಮಸ್ಕಾರ. Kannadathi's LifeStyle ಚಾನಲ್ಗೆ ನಿಮಗೆ ಸ್ವಾಗತ.
ಇವತ್ತಿನ ಈ ವಿಡಿಯೋದಲ್ಲಿ ನಾನು ನಿಮ್ಮನ್ನೆಲ್ಲ ಅಂತರಾಷ್ಟ್ರೀಯ ಸಿರಿಧಾನ್ಯ ಮೇಳಕ್ಕೆ ಕರ್ಕೊಂಡು ಬಂದಿದ್ದೀನಿ. ಈ siridhanya mela ಜನವರಿ 5ರಿಂದ 7ನೇ ತಾರೀಕಿನವರೆಗೆ ಬೆಳಗ್ಗೆ 10 ಗಂಟೆಯಿಂದ ಸಂಜೆ 6 ಗಂಟೆವರೆಗೂ ಪ್ಯಾಲೇಸ್ ಗ್ರೌಂಡಲ್ಲಿ ನಡೀತಾ ಇರುತ್ತೆ. ಅಡ್ರೆಸ್ಸನ್ನು ನಾನು comment ಸೆಕ್ಷನಲ್ಲಿ ಮೆನ್ಷನ್ ಮಾಡಿರ್ತೀನಿ. ನೀವು ಫ್ರೀ ಇದ್ದರೆ ಖಂಡಿತ ಈ ಸಿರಿಧಾನ್ಯ ಮೇಳಕ್ಕೆ ಒಮ್ಮೆ ಭೇಟಿ ಕೊಡಿ. ಕಾರಣ ಎಲ್ಲ ರೀತಿಯ ಸಿರಿಧಾನ್ಯದ ಫುಡ್ ಪ್ರಾಡಕ್ಟ್ಸು ನಮಗಿಲ್ಲಿ ದೊರೆಯುತ್ತೆ. ಒಂದೇ ಕಡೆ ಎಲ್ಲ ರೀತಿಯ ಇನ್ಸ್ಟೆಂಟ್ ಆಗಿರಬಹುದು, organics ಆಗಿರಬಹುದು, ಬೇರೆ ರೀತಿಯ ಫುಡ್ಸ್ಗಳಾಗಿರ್ಬಹುದು ನಮಗಿಲ್ಲಿ ಸಿಗುತ್ತೆ. ನಾವೀಗ ನೋಡಿ ಎಂಟ್ರಿ ಕೊಡ್ತಾ ಇದ್ದೀವಿ. ಎಂಟ್ರಿ ಕೊಡ್ತಾ ಇದ್ದಾಗೇ ಇಲ್ಲಿ ತುಂಬ ಚೆನ್ನಾಗಿ ಡೆಕೋರೇಟ್ ಮಾಡಿದ್ದಾರೆ. ಮಾನ್ಯ ಮುಖ್ಯಮಂತ್ರಿಗಳಾದ ಸಿದ್ದರಾಮಯ್ಯನವರು ಈ ಮೇಳವನ್ನು ಇನಾಗ್ರೇಟ್ ಮಾಡಿದ್ದಾರೆ. ಪ್ರಾಚೀನ ಕಾಲದಿಂದಲೂ ಈ ಸಿರಿಧಾನ್ಯಗಳು ಮನುಷ್ಯನ ಆರೋಗ್ಯವನ್ನು ಕಾಪಾಡಿಕೊಳ್ಳುವಲ್ಲಿ ಪ್ರಮುಖ ಪಾತ್ರವನ್ನು ವಹಿಸುತ್ತಿವೆ. ನಮ್ಮ ಪೂರ್ವಜರು ಆಹಾರವೇ ಔಷಧ ಅಂತ ಆಗಿನಿಂದನೂ ಒಳ್ಳೆ ರೀತಿಯ ಆಹಾರವನ್ನು ಮತ್ತು ಸಿರಿಧಾನ್ಯಗಳನ್ನು ಹೆಚ್ಚಾಗಿ ಉಪಯೋಗಿಸ್ತಾ ಇದ್ರು. ಅದಕ್ಕೋಸ್ಕರನೇ ಅವರು ನೂರಾರು ವರ್ಷ ಬದುಕ್ತಾ ಇದ್ದಿದ್ದು. ಆದರೆ ಇತ್ತೀಚಿನ ದಿನಗಳಲ್ಲಿ ನಾವೆಲ್ಲರೂ ಬಾಯಿ ರುಚಿಗೋಸ್ಕರ ತಿಂತಾ ಇದ್ದೀವಿ, ಆರೋಗ್ಯಕ್ಕೋಸ್ಕರ ತಿಂತಾ ಇಲ್ಲ. ಅದಕ್ಕೋಸ್ಕರ ಸಿರಿಧಾನ್ಯಗಳನ್ನು ನಾವು ಹೆಚ್ಚಾಗಿ ಸೇವಿಸಿದರೆ ಆರೋಗ್ಯವನ್ನು ಕಾಪಾಡ್ಕೋಬಹುದು. ನಾವು ಎಂಟ್ರಿ ಕೊಟ್ಟ ತಕ್ಷಣ ಲೆಫ್ಟ್ ಸೈಡಲ್ಲಿ ನಮಗೆ ಯಶೋಧಾವನ ಮೇಕೆ ಫಾರ್ಮ್ ಅವ್ರದ್ದು ಇಲ್ಲಿ ಸಿಗುತ್ತೆ. ನೋಡಿ, ನಾವು ಇಲ್ಲಿ ಪುಟ್ಟ ಕರುಗಳನ್ನ ನೋಡ್ತಿದ್ದೀವಿ. ಹಾಗೆ ಮೇಕೆಗಳು ಮತ್ತು ಕುರಿಗಳು, ಹೋತ, ಈ ರೀತಿ ಬೇರೆ ಬೇರೆಯಾದಂತಹ ಪ್ರಾಣಿಗಳನ್ನ ನಾವಿಲ್ಲಿ ನೋಡಬಹುದು. ಮತ್ತು ಆ ಮೇಕೆದು ಹಾಲು, ತುಪ್ಪ ಮತ್ತು ಮೇಕೆ ಸೋಪು, ಹಾಲಿನಿಂದ ಮಾಡಿರೋದು ಅದೆಲ್ಲ ಇದೆ ಇಲ್ಲಿ. ನಿಮಗೆ ಬೇಕು ಅಂದರೆ ಪರ್ಚೇಸ್ ಕೂಡ ಮಾಡಬಹುದು. ಮತ್ತು ಇವ್ರದ್ದೇ ಈ ಒಂದು ಫಾರ್ಮ್ ಏನಿದೆ ಅಲ್ಲಿಗೆ ಹೋದರೆ ನಮಗೆ ಟ್ರೈನಿಂಗ್ ಕೂಡ ಕೊಡ್ತಾರೆ ವ್ಯಾಪಾರ ತರಬೇತಿ ಯೋಜನೆ ಬಗ್ಗೆ, ಮತ್ತು ಅದ್ರ ಬಗ್ಗೆ ನಾವು ಸಲಹೆ ಕೂಡ ಪಡ್ಕೋಬಹುದು ಇಲ್ಲಿ. ಇದು ನೋಡಿ ಮೇಕೆದು ತುಪ್ಪ 100 mlಗೆ 400 rupees something ಇತ್ತು. ಕಾಸ್ಟ್ಲಿನೇ ಇದೆ ಇದೂ ತುಂಬ. ನೆಕ್ಸ್ಟು ನೋಡಿ ಮೇಕೆದು ಹಾಲು, ಹಾಗೆ ಸೋಪ್ ಕೂಡ ಇದೆ.
ನೋಡಿ, ಈಗ ಒಳಗಡೆ ಹೋಗ್ತಿದ್ದೀವಿ. ಈ ಒಳಗಡೆ ಹೋದರೆ ನಮಗೊಂಥರ ಸಮುದ್ರ ಅಂತ ಫೀಲ್ ಬರುತ್ತೆ. ಅಷ್ಟು ಶಾಪ್ಗಳು ಇಲ್ಲಿದ್ದಾವೆ. 250ಕ್ಕೂ ಅಧಿಕವಾಗಿರುವಂತಹ ಶಾಪ್ಗಳನ್ನ ನಾವಿಲ್ಲಿ ನೋಡಬಹುದು. ಬೇರೆ ಬೇರೆ ಜಿಲ್ಲೆಗಳಿಂದ, ಬೇರೆ ಬೇರೆ ರಾಜ್ಯಗಳಿಂದ, ಎಲ್ಲ ಕಡೆಗಳಿಂದಲೂ ಕೂಡ ಇಲ್ಲಿ ಬಂದಿದ್ದಾರೆ ಈ ಒಂದು ಮೇಳಕ್ಕೆ. ಒಳಗಡೆ ಬರ್ತಾ ಇದ್ದಾಗೇನೆ ನಮಗೆ ಮೊದಲು ಕಾಣೋದು ಗ್ರಾಮೀಣ ಅಂಗಡಿ ಅಂತ ಒಂದು ಮಳಿಗೆ. ಈ ಒಂದು ಮಳಿಗೆಯಲ್ಲಿ ವಿಧ ವಿಧವಾಗಿರುವಂತಹ ಬೇರೆ ಬೇರೆ ಜಿಲ್ಲೆಗಳ ಕಡೆಯಿಂದ ಎಲ್ಲ ಬಂದಿರುವಂತಹ ಐಟಮ್ಸು ನಮಗೆ ಸಿಗುತ್ತೆ. ಈ ಒಂದು ಶಾಪಲ್ಲಿ ಮಡಿಕೆಯಿಂದ ಹಿಡಿದು ಆಯಿಲಿಂದ ಹಿಡಿದು ಎಲ್ಲ ಪ್ರತಿಯೊಂದು ಐಟಮ್ ಕೂಡ ಸಿಗುತ್ತೆ. ಸೀರೆನೂ ಕೂಡ ಸಿಗುತ್ತೆ. ಎಲ್ಲನೂ ನಾವಿಲ್ಲಿ ಪರ್ಚೇಸ್ ಮಾಡಬಹುದು ನಮಗೆ ಇಷ್ಟ ಆಗಿರುವಂತಹದ್ದು. ಈ ಒಂದು ಶಾಪ್ ಅಥವಾ ಈ ಮಳಿಗೆಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಅವರೇನೆ ಕಳಿಸಿಕೊಡ್ತಾರೆ ಅಂತ ಹೇಳ್ತಿದ್ರು ಗ್ರಾಮದವರು. ಅಲ್ಲಿಂದ ಬಂದಂತಹ ಐಟಮನ್ನು ಇವರು ಇಲ್ಲಿ ಸೇಲ್ ಮಾಡೋದು. ನೋಡಿ, ಇದು ಗ್ರಾಮೀಣ ಉತ್ಪಾದಕರೇ ಕೈಜೋಡಿಸಿ ನಡೆಸುತ್ತಿರುವ ಗ್ರಾಮೀಣ ಅಂಗಡಿ ಅಂತ ಅವರೇ ಮೆನ್ಷನ್ ಮಾಡಿದ್ದಾರೆ. ಇಲ್ಲಿರುವ ಐಟಮ್ಸ್ಗಳೆಲ್ಲ ರಾಜ್ಯದ ಬೇರೆ ಬೇರೆ ಹಳ್ಳಿಗಳ ಕಡೆಯಿಂದ ಬಂದಿರುವಂತಹ ಐಟಮ್ಸ್ಗಳು. ಈ ಪೇಂಟಿಂಗು ಹಾಗೆ ನಿಮಗೆ ಆನೆ ಏನು ಕಾಣಿಸ್ತಿದೆ ಇದೆಲ್ಲನೂ ಅವರು ಆ ಪರ್ಚೇಸ್ಗಂತಲೇ ಇಟ್ಟಿರೋದು. ಈ ಆನೆದು ಕಾಸ್ಟು 1 ಲ್ಯಾಕ್ ಸಮಥಿಂಗ್ ಹೇಳಿದರು. ಮತ್ತು ನೋಡಿ, ಇದು ನಾಟಿ ಹಸುವಿನ ತುಪ್ಪ. ಇದೂ ಅಷ್ಟೇ ಬೇರೆ ಊರಿಂದ ಅಂದರೆ ಗ್ರಾಮದಿಂದನೇ ಬಂದಿರೋದು. ನೆಕ್ಸ್ಟ್ ನೋಡಿ, ಶ್ರೀ ಧರ್ಮಸ್ಥಳ ಸಿರಿ ಮಿಲೆಟ್ ಅವ್ರದ್ದು ಶಾಪ್ ಇದೆ. ಇಲ್ಲಿ ನಮಗೆ ಆಫರಲ್ಲಿ ಐಟಮ್ಸ್ ತಗೋಬಹುದು. ಕುಕ್ಕೀಸ್ ಇರ್ಬೋದು ರಾಗಿದು, ಮತ್ತು ಇಡ್ಲಿ ಇರ್ಬೋದು, ಶಾವಿಗೆ ಇರ್ಬೋದು. ಈ ರೀತಿ ಸಿರಿಧಾನ್ಯದಿಂದ ವಿಧ ವಿಧವಾಗಿರುವಂತಹ ಬಗೆ ಬಗೆಯ ಐಟಮ್ಸ್ಗಳನ್ನ ಮಾಡಿ ಇಟ್ಟಿದ್ದಾರೆ ಇವರು. ನೋಡಿ, ರಾಗಿ ಕುಕ್ಕೀಸ್ ಇದೆ ಇಲ್ಲೇನೆ. ಮತ್ತು ಕೇಸರಿ ಬಾತು, ಬಿಸಿಬೇಳೆ ಬಾತು, ಈ ರೀತಿ ಬೇರೆ ಬೇರೆ ಐಟಮ್ಸ್ನ ನಾವು ರೆಡಿಮೇಡ್ ಅಂದರೆ ಇನ್ಸ್ಟೆಂಟಾಗಿ ಯೂಸ್ ಮಾಡೋ ಥರನೂ ಪ್ರಾಡಕ್ಟ್ಸ್ ಇಲ್ಲಿ ಸಿಗುತ್ತೆ. ಏನೇನಿದೆ ಅಂತ ಅವರೇ ಹೇಳ್ತಾರೆ, ಬನ್ನಿ ಕೇಳೋಣ.
ಎಲ್ಲರಿಗೂ ನಮಸ್ಕಾರ. ನನ್ನ ಹೆಸರು ರಮೇಶ್ ಅಂತೇಳಿ, ಶ್ರೀ ಧರ್ಮಸ್ಥಳ ಸಿರಿ ಮಿಲೆಟ್ನ ಮಾರ್ಕೆಟಿಂಗ್ ಯೋಜನಾಧಿಕಾರಿಯಾಗಿ ಕರ್ತವ್ಯ ನಿರ್ವಹಿಸ್ತಾ ಇದ್ದೇನೆ. 2023 ಅಂತಾರಾಷ್ಟ್ರೀಯ ಸಿರಿಧಾನ್ಯ ವರ್ಷ. ಅದೇ ರೀತಿ ಇವತ್ತು ಅರಮನೆ ಮೈದಾನದಲ್ಲಿ ಇವತ್ತಿಂದ 3 ದಿನಗಳ ಕಾಲ ಸಿರಿಧಾನ್ಯ ಮೇಳ ಮತ್ತು ಸಾವಯವ ಮೇಳ ನಡೀತಾ ಇದೆ. ಈ ಮೇಳದಲ್ಲಿ ಧರ್ಮಸ್ಥಳ ಸಿರಿ ಮಿಲೆಟ್ನ ವತಿಯಿಂದ ಪರವಾಗಿ ನಾವೊಂದು ಸ್ಟಾಲನ್ನು ಆಯೋಜನೆ ಮಾಡಿದ್ದೇವೆ.
ಮುಖ್ಯವಾಗಿ ಪ್ರತಿಯೊಬ್ಬರಿಗೂ ಕೂಡ ಉತ್ತಮ ಆರೋಗ್ಯ ದೊರಕಬೇಕು, ಉತ್ತಮ ಆಹಾರ ದೊರಕಬೇಕು ಅನ್ನುವಂಥದ್ದು ನಮ್ಮ ಧರ್ಮಸ್ಥಳದ ಧರ್ಮಾಧಿಕಾರಿಗಳಾದ ಪರಮಪೂಜ್ಯ ಕಾವಂದರ ಒಂದು ಆಶಯ. ಆ ನಿಟ್ಟಿನಲ್ಲಿ 2018ರಿಂದನೇ ಧರ್ಮಸ್ಥಳದ ಧರ್ಮಾಧಿಕಾರಿಗಳು ಈ ಒಂದು ಸಿರಿಧಾನ್ಯ ಘಟಕವನ್ನು ಹುಬ್ಬಳ್ಳಿಯಲ್ಲಿ ನಮ್ಮ ನವನಗರದಲ್ಲಿ ಪ್ರಾರಂಭ ಮಾಡಿದ್ದಾರೆ. ನಮ್ಮಲ್ಲಿ ಎಲ್ಲ ಧಾನ್ಯಗಳು ಅಂದರೆ 9 ರೀತಿಯ ಸಿರಿಧಾನ್ಯಗಳು ಕೂಡ ಸಿಗುತ್ತೆ. ಸಿರಿಧಾನ್ಯದ ಸಪ್ರೇಟ್ ಸಪ್ರೇಟ್ ಹಿಟ್ಟುಗಳು ಕೂಡ ಸಿಗುತ್ತೆ. ಅದಲ್ಲದೆ ಒಂದು 13 ರೀತಿಯ ವ್ಯಾಲ್ಯೂ ಆ್ಯಡೆಡ್ ಪ್ರಾಡಕ್ಟ್ಗಳು ಅಂದರೆ ರೆಡಿ ಟು ಕುಕ್ ಇನ್ಸ್ಟಂಟ್ ಪ್ರಾಡಕ್ಟ್ಗಳಿದ್ದಾವೆ. ಅದರ ಜೊತೆಯಲ್ಲಿ ಒಂದು 6 ರೀತಿಯ ಕುಕ್ಕೀಸ್ಗಳಿದ್ದಾವೆ, ಇನ್ಸ್ಟೆಂಟ್ ಮಿಕ್ಸ್ಗಳು, ಪೌಷ್ಟಿಕ ಅಟ್ಟ, ಈ ರೀತಿ ಒಟ್ಟು 42 ಪ್ರಾಡಕ್ಟ್ಗಳು ಸಿರಿಧಾನ್ಯದಿಂದನೇ ಮಾಡಿರುವಂತಹ 42 ಉತ್ಪನ್ನಗಳು ನಮ್ಮ ಈ ಒಂದು ಸ್ಟಾಲ್ನಲ್ಲಿ ಸಿಗ್ತದೆ. ಸೊ ನಾವು ಕರ್ನಾಟಕದಾದ್ಯಂತ ಎಲ್ಲ ಕಡೆಯಲ್ಲೂ ಕೂಡ ನಮ್ಮ ಫ್ರಾಂಚೈಸಿಗಳನ್ನು ಕೊಡಲಿಕ್ಕೆ ತೀರ್ಮಾನ ಮಾಡಿದ್ದೇವೆ. ಯಾರಾದರೂ ಫ್ರಾಂಚೈಸಿ ಇಷ್ಟ ಮಾಡಲಿಕ್ಕೆ ಇಷ್ಟ ಇದ್ದಂಥವರು ಇಲ್ಲಿ ನಮ್ಮ ಮೇಡಮ್, ನಮ್ಮ ಯೂಟ್ಯೂಬ್ ಚಾನಲಲ್ಲಿ ನಾವು ಕಾಂಟ್ಯಾಕ್ಟ್ ನಂಬರನ್ನು ಕೊಟ್ಟಿರ್ತೇವೆ, ನಮ್ಮನ್ನು ಕಾಂಟ್ಯಾಕ್ಟ್ ಮಾಡ್ಬೋದು. ಇಷ್ಟು ಹೇಳ್ತಾ ಎಲ್ಲರಿಗೂ ಧನ್ಯವಾದನ ಅರ್ಪಿಸ್ತೇನೆ.
Thank you sir.
Next ನೋಡಿ, ಇದು ಧನ್ವಂತರಿ ಮುಲಾಮು ಅಂತ ಇದೆ. ನಮಗೆ ತಲೆನೋವು, ಕೈ ನೋವು, ಕಾಲು ನೋವು, ಮೂಗು ನೋವು ಅಂದರೆ ಕೋಲ್ಡ್ ಆಗಿರೋದು, ಯಾವುದೇ ರೀತಿಯಾದಂತಹ ಒಂದು ತೊಂದರೆ ಇದ್ರೂ ಇವರು ಇದಕ್ಕೆ ಔಷಧಿ ಇದೆ ಅಂತ ಹೇಳ್ತಾ ಇದ್ರು. ನೀವು ಬಂದು ವಿಸಿಟ್ ಮಾಡಿ, ಇಷ್ಟ ಆದರೆ ಇಲ್ಲಿ ಪರ್ಚೇಸ್ ಮಾಡಬಹುದು. ನೆಕ್ಸ್ಟ್ ನೋಡಿ, ಶ್ರೀಕಾ ಲೈಫ್ ಸ್ಟೈಲ್ ಅವ್ರದ್ದಿದೆ. ಇಲ್ಲಿ ಬಂದು ನಮಗೆ ಇನ್ಸ್ಟಂಟ್ ಪ್ರಾಡಕ್ಟ್ ಜಾಸ್ತಿ ಸಿಗುತ್ತೆ ಸಿರಿಧಾನ್ಯದ್ದು. ಈ ಸಿರಿಧಾನ್ಯದಲ್ಲಿ ನಮಗೆ ಕೇಕ್ ಕೂಡ ಮಾಡ್ಕೋಬೋದು, ಹಾಗೆ ಪಿಜ್ಜಾ ಬೇಸ್ ಮಾಡ್ಬೋದು, ಅದನ್ನೆಲ್ಲ ಇವರು ಮಾಡಿರ್ತಾರೆ. ಬೇಕು ಅಂದರೆ ನಾವಿಲ್ಲಿ ಪರ್ಚೇಸ್ ಮಾಡಬಹುದು. ಮತ್ತು ದೋಸೆ ಹಿಟ್ಟು ಕೂಡ ಇರುತ್ತೆ. ನೋಡಿ, ನೀವೆಲ್ಲ ನೋಡ್ತಿದ್ದೀರಾ ಇಲ್ಲಿ ಇವ್ರದ್ದು ಪ್ರಾಡಕ್ಟ್ಸು. ಈ ಕಂಪನಿ ಪ್ರಾಡಕ್ಟ್ಸ್ ಅಷ್ಟೇ ತುಂಬ ಚೆನ್ನಾಗಿ ಅನಿಸಿತ್ತು. ಇವ್ರದ್ದು ಬನಾನಾ ಸ್ಮೂತಿ ಒಂದು ನನಗೆ ತುಂಬ ಇಷ್ಟ ಆಯಿತು. ನಿಮಗೆ ಬಂದಾಗ ಇಷ್ಟ ಆದರೆ ನೀವು ಕೂಡ ಪರ್ಚೇಸ್ ಮಾಡಬಹುದು. ಕೆಲವು ಪ್ರಾಡಕ್ಟ್ಸ್ ತೋರಿಸ್ತಾರೆ, ಬನ್ನಿ ನೋಡೋಣ.
ಹೇಳ್ತೀರಾ ಸರ್ ಪ್ರಾಡಕ್ಟ್ಸ್ ಬಗ್ಗೆ?
ಇದು ಆಯಿಲ್ ಫ್ರೈಡ್ ಅಲ್ಲ, ಇದು ರಾಗಿ ಪಫು, ಇದು bajra puff, ragi crunchies, bajra crunchies. They are not oil fried, so they are very healthy. Next we have millet banana smoothies. ಇದು instant. You just have to add normal water and then mix them, they'll be ready to drink. ಈ ಥರ ಟ್ರಾವೆಲ್ ಪ್ಯಾಕ್ಸ್ ಎಲ್ಲ ಬರುತ್ತೆ where you can just carry one in your bag. If you want drink, just add normal water and they'll be ready to drink. We have millet malts. This is sprouted multi-millet malt. This does not have any sugar or any flavor added. So people who are having diabetes or people who want to manage weight can have it. This one has cocoa powder and palm jaggery. So kids, instead of giving Bournvita and Horlicks, you can give this to them. We also have ready to eat millet chapatis.
These are world's first long shelf life chapati. They have shelf life of around 6 months. Last year, the same event, we won National Siridhanya Award as most innovative product for our startup through this chapati.
Okay.
So this can be kept without refrigeration and they're ready to eat. You just have to open and eat it. They have different variants as well, like multi-millet Brahmi chapati and multi-millet beam chapati. This one is national. It was launched by Deputy Chief Minister of Karnataka during COVID as one of the products which can help with combat COVID. Because it has various herbs recommended by Ayush.
Thank you. Next ನೋಡಿ, ನೀವು ಜೀನಿ ಪ್ರಾಡಕ್ಟ್ಸ್ ಯೂಸ್ ಮಾಡ್ತಿದ್ರೆ ಅದನ್ನು ಕೂಡ ಇಲ್ಲಿ ಪರ್ಚೇಸ್ ಮಾಡಬಹುದು. ಟಾಟಾ ಕಂಪ್ನಿಯವ್ರದ್ದು ಕೂಡ ಇದೆ. ನೀವು ಇಲ್ಲಿ ಯಾವುದನ್ನೇ ಪರ್ಚೇಸ್ ಮಾಡಬೇಕು ಅಂದರೆ ಮುಂಚೆ ಟೇಸ್ಟ್ ನೋಡೋದಕ್ಕೆ ಕೊಡ್ತಾರೆ. ಟೇಸ್ಟ್ ಮಾಡಿ ನಿಮಗೆ ಇಷ್ಟ ಆದಮೇಲೆ ಅವರು ಪರ್ಚೇಸ್ ಮಾಡೋದಕ್ಕೆ ಹೇಳೋದು. ಇದು ನೋಡಿ ನಿವೇತಾ ಶೇಖರ್ ಅವ್ರದ್ದು. ಇದು ನೀವೇನೇ ಪಾತ್ರೆ ಐಟಮ್ಸ್ನ ಪರ್ಚೇಸ್ ಮಾಡಿದರೆ ಇಲ್ಲಿ 30% ಆಫ್ ಇರುತ್ತೆ. ಆದರೆ ನೋಡಿ, ಆಯಿಲ್ ಐಟಮ್ಸ್ಗೆ ಯಾವುದೇ ರೀತಿಯಾದಂತಹ ಆಫರ್ ಇರೋದಿಲ್ಲ ಇಲ್ಲಿ. ಈ ಒಂದು ಶಾಪಲ್ಲಿ ಫಿಕ್ಸೆಡ್ ರೇಟ್ ಇರುತ್ತೆ ಇದೆಲ್ಲ. ನಾವೆಲ್ಲ ನಮ್ಮ ಕಡೆ ರಾಗಿ ಗಿಡನ ಹೆಚ್ಚಾಗಿ ನೋಡಿರ್ತೀವಿ, ಬೇರೆ ಬೇರೆ ಸಿರಿಧಾನ್ಯದ ಗಿಡಗಳನ್ನ ಅಷ್ಟಾಗಿ ನಾವು ನೋಡಿರೋಲ್ಲ. ಹಾಗೆ ನಿಮಗೆ ತೋರಿಸ್ತಾ ಇದ್ದೀನಿ ನೋಡಿ, ಇದು ಊದಲು ಗಿಡ.
ನೆಕ್ಸ್ಟ್ ನೋಡಿ, ಈ ಶಾಪ್ ಹೆಸರು ರಾಮ್ ಗೋಲ್ಡ್ ಅಂತ. ಇಲ್ಲಿ ರಾಗಿ ಮುದ್ದೆ ರೆಡಿಮೇಡ್. ಈಗ ಕೆಲವ್ರಿಗೆ ರಾಗಿ ಮುದ್ದೆ ತಿನ್ನೋಕೆ ಇಷ್ಟ ಇರುತ್ತೆ, ಆದರೆ ಮಾಡ್ಕೊಳ್ಳೋದಕ್ಕೆ ಬರಲ್ಲ. ಟ್ರೆಡಿಷನಲ್ ಆಗಿ ಮಾಡೋಕೆ ಬರಲಿಲ್ಲ ಅಂದ್ರೂ ಬಾಂಡ್ಲಿಲಾದರೂ ಮಾಡ್ಕೋಬೋದು, ಅದನ್ನು ಕೆಲವ್ರಿಗೆ ಮಾಡೋದಕ್ಕೆ ಬರಲ್ಲ. ಅಂಥವ್ರಿಗೆ ಇದು ತುಂಬ ಯೂಸ್ಫುಲ್ ಆಗಿದೆ. ತುಂಬ ಈಸಿ ಇದು ಮಾಡೋದು. ಅವರು ಹೇಳಿದಷ್ಟು ಅಳತೆಯಲ್ಲಿ ನಾವು ರಾಗಿ ಹಿಟ್ಟನ್ನು ತಗೊಂಡು ನೀರನ್ನು ಕಲಸಿ ಇಡ್ಲಿ ಪಾತ್ರೆಯಲ್ಲಿ ಇಟ್ಟು 10 ನಿಮಿಷಗಳ ಕಾಲ ಬೇಯಿಸಿದರೆ ರಾಗಿ ಮುದ್ದೆ ರೆಡಿ ಆಗುತ್ತೆ. ಅದು ಬಿಟ್ಟರೆ ಬೇರೆ ಬೇರೆ ಪ್ರಾಡಕ್ಟ್ಸ್ ಕೂಡ ಇಲ್ಲಿ ಇದೆ ನೋಡಿ. ಅಂಬ್ಲಿ ಅಂತ ಇದೆ ಬೇರೆ, ಅದನ್ನು ನಾನು ಟೇಸ್ಟ್ ಮಾಡಿ ಅದು ಕೂಡ ತುಂಬ ಚೆನ್ನಾಗಿತ್ತು. ಇದು ರಾಗಿ ಪವರ್ ಪಂಚ್ ಅಂತ. ಇದು ನೋಡಿ, ಉತ್ತರ ಕನ್ನಡ ಜಿಲ್ಲೆಯವ್ರದ್ದು ಬೇರೆ ಬೇರೆ ರೀತಿಯಾದಂತಹ ಗೆಣಸನ್ನು ತಂದಿದ್ದಾರೆ ಇಲ್ಲಿ. ನಮಗೆ ಗೊತ್ತಿರೋದು ಸಿಹಿ ಗೆಣಸು ಮತ್ತು ಮರದ ಗೆಣಸು ಎರಡು ಗೊತ್ತಿತ್ತು ನನಗೆ. ಆ್ಯಕ್ಚುಲಿ ಇಲ್ಲಿ ಬೇರೆ ಬೇರೆ ರೀತಿಯ ಗೆಣಸುಗಳೇ ಇದೆ ನೋಡಿ. ಹಾಗೆ ಇದು ಮಂಡ್ಯದಿಂದ ಬಂದಿರೋದು ಬೆಲ್ಲ, ಆರ್ಗ್ಯಾನಿಕ್ ಆಗಿ ರೆಡಿ ಮಾಡಿ ತಂದಿದ್ದಾರೆ ಗಾಣದಲ್ಲಿ. ಹಾಗೆ ನೋಡಿ, ರಾಗಿ ಬೋಟಿ ಇದೆ. ನಿಮಗೆ ಟೇಸ್ಟ್ ಮಾಡೋದಕ್ಕೆ ಕೊಡ್ತಾರೆ. ಟೇಸ್ಟ್ ಮಾಡಿ ಇಷ್ಟ ಆದರೆ 100 ರುಪೀಸ್ಗೆ 3 ಪ್ಯಾಕೆಟ್ನ ನೀವಿಲ್ಲಿ ಪರ್ಚೇಸ್ ಮಾಡಬಹುದು.
ಇದು ನೋಡಿ, ಆರೋಗ್ಯಕರ ಸಿರಿಧಾನ್ಯಗಳ ನ್ಯೂಟ್ರಿಮಿಕ್ಸ್. ಇದೂ ಅಷ್ಟೇ BNS ಕಂಪ್ನಿಯವ್ರದ್ದು ತುಂಬ ಚೆನ್ನಾಗಿದೆ. 24 ರೀತಿಯಾದಂತಹ ನ್ಯಾಚುರಲ್ ಇಂಗ್ರೀಡಿಯೆಂಟ್ಸ್ನ ಹಾಕಿ ಈ ಒಂದು ಪ್ರಾಡಕ್ಟ್ನ ಇವರು ತಯಾರು ಮಾಡಿದ್ದಾರೆ. ಈ ಒಂದು ಪ್ರಾಡಕ್ಟ್ ಅಮೆಜಾನ್ನಲ್ಲಿ ಕೂಡ ಸಿಗುತ್ತೆ. ನಿಮಗೆ ಇಷ್ಟ ಆದರೆ ನೀವು ಇಲ್ಲಿ ಪರ್ಚೇಸ್ ಮಾಡಿ, ಆಮೇಲೆ ನೀವು ಅಮೆಜಾನ್ನಲ್ಲಿ ಕೂಡ ಪರ್ಚೇಸ್ ಮಾಡ್ಕೋಬಹುದು. ಇದು ಯಾವ ಯಾವ ಜಿಲ್ಲೆಯಲ್ಲಿ ಯಾವ ಯಾವ ಸಿರಿಧಾನ್ಯವನ್ನು ಬೆಳೀತಾರೆ ಅಂತ ಒಂದು ಡೀಟೇಲ್ಸ್ ಕೊಟ್ಟಿದ್ದಾರೆ. ಇದಿಷ್ಟು ಈ ಸಿರಿಧಾನ್ಯ ಮೇಳದ ವಿಡಿಯೋ. ಈ ವಿಡಿಯೋ ನಿಮಗೆ ಇಷ್ಟ ಆಗಿದ್ದರೆ ದಯವಿಟ್ಟು like ಮಾಡಿ. ನಮ್ಮ ಚಾನಲ್ಗೆ subscribe ಆಗದಲೇ ವಿಡಿಯೋ ನೋಡ್ತಿದ್ರೆ ದಯವಿಟ್ಟು subscribe ಆಗಿ, ಹಾಗೆ ಪಕ್ಕದಲ್ಲಿರೋ ಬೆಲ್ಲೈಕನ್ ಕ್ಲಿಕ್ ಮಾಡಿ. ಆಗ ನಾನು ಅಪ್ಲೋಡ್ ಮಾಡೋ ವಿಡಿಯೋಸ್ ಎಲ್ಲ ನಿಮಗೆ ಇಮಿಡಿಯೇಟಾಗಿ ಬರುತ್ತೆ. ಈ ಒಂದು ವಿಡಿಯೋದಲ್ಲಿ ನಾನು ಕೆಲವು ಮಳಿಗೆಗಳನ್ನು ಮಾತ್ರ ತೋರಿಸಿದ್ದೀನಿ. ಇನ್ನೂ ಅತ್ಯಧಿಕ ಮಳಿಗೆಗಳು ಇದ್ದಾವೆ. ನೀವು ಬಂದು ಒಂದು ಸತಿ ವಿಸಿಟ್ ಮಾಡಿದರೆ ಹೇಗಿದೆ ಈ ಸಿರಿಧಾನ್ಯ ಮೇಳ ಅಂತ ನಿಮಗೆ ತಿಳಿಯುತ್ತೆ. ಮತ್ತೆ ಇದೇ ರೀತಿ ನಾನು ಬೇರೆ ವಿಡಿಯೋದಲ್ಲಿ ಸಿಗ್ತೀನಿ. Thank you, ಧನ್ಯವಾದಗಳು. ಜೈ ಆಂಜನೇಯ.